ನಮಸ್ಕಾರ ಬಂದಿರೋದಕ್ಕೆ ತುಂಬಾ ಧನ್ಯವಾದಗಳು ಎಲ್ಲ ಗಣ್ಯರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಚೂಮಂತರ್ ಮಂಜಾಣ ಆಗ್ಲೇ ಹೇಳಿದ್ರು ಅವರು ಕರ್ವ ಒಂದ್ ಕೋಟಿ ಮಾಡಿದ್ರು ಇದಕ್ಕೆ ಕತ್ತು ಮಾಡ್ಬಿಟ್ಟಾರೆ ಅಂತ ಅದಕ್ಕೆ ಜನವರಿ ಎತ್ತಿಕ್ಕಿ ರಿಲೀಸ್ ಮಾಡ್ತಿದ್ದೀವಿ ಸೊ ಹಂಗಾಗಿ ಅದ್ರ ಪಕ್ಕ ಒಂದ್ ಸೊನ್ನೆ ಬೀಳಷ್ಟು ನಮ್ಮ ಕನ್ನಡದ ಜನತೆ ಆಶೀರ್ವಾದ ಮಾಡಲಿ ಚೂಮಂತರ್ ಆಗ್ಲೇ ಹೇಳಿದ್ರು ಉಪಾಧ್ಯಕ್ಷ ಜೊತೆನೆ ಬರಬೇಕಿತ್ತು ಅಂತ ಸಪೋರ್ಟ್ ಏನ್ ಮಾಡಿಲ್ಲ ಎದುರಿಸ್ತಿದ್ರು ಒಂದು ಜನವರಿ ಟ್ವೆಂಟಿ ಸಿಕ್ಸ್ ಅವತ್ತು ರೆಡಿ ಮಾಡ್ಕೊಬಿಟ್ಟು ನಾನು ಇಪ್ಪತ್ತಾರಕು ಬರ್ತೀನಿ ನಾನು ಅವಾಗಲೇ ಬರೋಕ್ಕು ಅಂತ ಭಯ ಬೀಳಸ್ತಿದ್ರು ಬಟ್ ನಮ್ಮ ಪ್ರೊಡ್ಯೂಸರ್ ವೈಫ್ ಅವ್ರು ಹೇಳಿದ್ರು ಚಾನ್ಸೇ ಇಲ್ಲ ಬರಲ್ಲ ಅವ್ರು ಏನೋ ಮಾತಾಡ್ತಾರೆ ತಲೆ ಕೆಡ್ಸ್ಕೊಬಿಡ್ರಿ ನೈಟ್ ಆಗಿ ಮಾತಾಡ್ತಾರೆ ಬೆಳಗ್ಗೆ ರಿಲೀಸ್ ಮಾಡಲ್ಲ ಅಂತಾರೆ ಥ್ಯಾಂಕ್ ಯು ಮಾನ ಮೇಡಮ್ ಚುಮಂತಾರೆ ಆಗಲೇ ನಮ್ಮ ಎಲ್ಲ ಕಲಾವಿದರುಗಳು ನೋಡಿದ್ರಿ ಎಲ್ಲರೂ ಸ್ಟೈಲಿಶ್ ಆಗಿದ್ದಾರೆ ಎಲ್ಲರೂ ಫ್ಯಾಷನ್ ಆಗಿದ್ದಾರೆ ಸೊ ಹಂಗಾಗಿ ಇದು ತೆಗ್ದು ಪಿಕ್ಚರ್ ಆಗಿರೋದ್ರಿಂದ ನಾನು ಇರಲಿ ಅಂತ ನಮ್ಮ ಡೈರೆಕ್ಟರ್ ನನ್ನ ಹಾಕೊಂಡಿದ್ರು ಇದರಲ್ಲಿ ನಾವು ಶರಣ್ ಸರ್ದು ಆಲ್ಮೋಸ್ಟ್ ಎಲ್ಲ ಸಿನಿಮಾ ಒಂದ್ ಎರಡು ಮೂರು ಯಾಕೋ ನನ್ನನ್ನು ಬಿಟ್ಬಿಟ್ ಮಾಡಿದ್ರು ಅದು ಬಿಟ್ರೆ ಶರಣ್ ಸರ್ ಜೊತೆ ಎಲ್ಲ ಸಿನಿಮಾದಲ್ಲೂ ಮಾಡಿದೀವಿ ಇದೇ ಜನವರಿನಲ್ಲಿ ಉಪಾಧ್ಯಕ್ಷ ರಿಲೀಸ್ ಆಗಿತ್ತು ಅದು ಕಾಂಬಿನೇಷನ್ ಸಿನಿಮಾನೇ ಶರಣ್ ಸರ್ ಜೊತೆ ಇದ್ದಿದೆ ಮತ್ತೆ ನೆಕ್ಸ್ಟ್ ಜನವರಿಗೆ ಚುಮ್ಮಂತರ್ ಬರ್ತಾ ಇದೆ ಇದರಲ್ಲೂ ಕಾಂಬಿನೇಷನ್ ನಿಜವಾಗ್ಲೂ ಹೊಸ ವರ್ಷ ಹೊಸದಾಗಿ ನಮ್ಮ ಜನ ಆಶೀರ್ವಾದ ಮಾಡ್ತಾರೆ ಅಂತ ಅಂದ್ಕೊಂಡು ನಾವು ಈಗ ಶರಣ್ ಸರ್ದು ಒಂದು ಇತ್ತೀಚೆಗೆ ಹಿಂದೆ ಬಂದಿರೋ ಯಾವ ಚಿತ್ರಗಳು ನೋಡಿದ್ರು ಅದನ್ನೆಲ್ಲ ಬಿಟ್ಟು ಬೇರೆ ತರನೆ ಇದರಲ್ಲಿ ರೆಗ್ಯುಲರು ನಮ್ದು ಒಂದು ಹಳ್ಳಿ ಬ್ಯಾಕ್ ಡ್ರಾಪ್ ಆ ತರದ್ ಕಾಂಬಿಡಿ ಇತ್ತು ಬಟ್ ಇದರಲ್ಲಿ ಪೂರ್ತಿ ಸಿನಿಮಾದಲ್ಲಿ ಶರಣ್ ಸರ್ ಜೊತೆ ಇದ್ದೀನಿ ಬಟ್ ಕಾಮಿಡಿ ಬಂದು ಇದು ನಮ್ಮ ಡೈರೆಕ್ಟ್ರು ನಮ್ಮ ಸ್ಟೈಲ್ ಆಫ್ ಕಾಮಿಡಿ ಒಂಥರ ಏನ್ ಹೇಳ್ತಾರೆ ಅದನ್ನ ಏನ್ ಹೇಳ್ತಾರೆ ಸರ್ ನಮಗ್ ಬರಲ್ಲ ಇಂಗ್ಲಿಷ್ ಅಲ್ಲಿ ಹೇಳಕ್ಕೆ ಡಾರ್ಕ್ ನಾನು ಡಾರ್ಕ್ ಇದೀನಿ ಅಂತ ಡಾರ್ಕ್ ಹ್ಯೂಮರ್ ಇಟ್ಟಿದ್ದಾರೆ ಸೊ ತುಂಬಾ ಚೆನ್ನಾಗಿ ಬಂದಿದೆ ಈಗ ಒಂದು ಟೀಸರ್ ಏನ್ ನೋಡಿದ್ವಿ ನಿಜವಾಗ್ಲು ತುಂಬಾ ಜನ ಮುಂಚೆನು ತರುಣ್ ಸರ್ ಒಂದ್ ಜನ ತೋರಿಸಿದ್ದಾರೆ ನಮ್ಮ ಸ್ನೇಹಿತರಿಗೂ ತೋರಿಸಿದ್ವಿ ಬಟ್ ನೋಡಿದವರೆಲ್ಲ ಏನಂದ್ರೆ ಮೇಕಿಂಗ್ ಒಂದು ಇಂಗ್ಲೀಷ್ ಪಿಕ್ಚರ್ ಲೆವೆಲ್ಗಿದೆ ಕ್ವಾಲಿಟಿ ಅಂತ ಅದು ಆ ಕ್ರೆಡಿಟ್ ಅಲ್ಲಿ ಆ್ಯಕ್ಚುಲ್ ಕ್ಯಾಮ್ರಾಮನ್ ಹೋಗ್ಬೇಕು ಅವರು ಫಸ್ಟ್ ಕನ್ನಡ ಮೂವಿ ದೊಡ್ಡ ದೊಡ್ಡ ಆ್ಯಡ್ಗಳೆಲ್ಲ ಮಾಡ್ತಿದ್ರು ಫಸ್ಟ್ ಮೂವಿ ಬಂದು ಮಾಡಿದ್ದಾರೆ ಇದೇನು ಟೀಸರ್ ಕ್ವಾಲಿಟಿ ಇದೆ ಇಡೀ ಮೂವಿ ಇದಕ್ಕಿಂತ ಚೆನ್ನಾಗಿದೆ ಜನವರಿ ಹತ್ತನೇ ತಾರೀಕು ಯಾಕೆಂದ್ರೆ ಈಗ ಮುಖ್ಯವಾಗಿ ನಾವು ರೀಚ್ ಮಾಡಬೇಕಾಗಿರೋದೆ ಡೇಟು ಯಾಕಂದ್ರೆ ಈಗೆಲ್ಲ ಒಂದು ದಿನ ಹಿಂಗೆ ಸುಮ್ಮನೆ ಫೋನ್ ತೆಗೆದ್ರೆ ಒಂದು ಕಂಟೆಂಟ್ ಕಂಟೆಂಟ್ಗಳು ಬರುತ್ತೆ ಅವರು ಇರೋ ಬ್ಯುಸಿನಲ್ಲಿ ಯಾರಿಗೂ ಡೇಟೇ ನೆನಪಿರಲ್ಲ ಕೆಲವು ಟೈಮು ಈಗ ನಂದು ಉಪಾಧ್ಯಕ್ಷ ಒಂದಷ್ಟು ನಾನು ಚೆನ್ನಾಗಿ ಮಾಡಿದೆ ಅನ್ಕೊಂಡೆ ಪ್ರಮೋಷನ್ ಬಟ್ ಯಾರೊಬ್ರು ನಮ್ಮ ಸ್ನೇಹಿತರು ಪೊಲೀಸ್ ಅವ್ರು ಕೇಳಿದ್ರು ಐವತ್ತು ದಿನ ಆಗಿ ಇಂದ ಆಚೆ ಹೋಗ್ಬಿಟ್ಟಿತ್ತು ಯಾವಾಗ ರಿಲೀಸು ಸಾಂಗ್ ಚೆನ್ನಾಗಿದೆ ನಿಂದು ಅಂದರು ಸೊ ಎಷ್ಟೇ ಪ್ರಮೋಷನ್ ಮಾಡಿದ್ರು ಸಾಲಲ್ಲ ಆ ಆ ಲೆವೆಲ್ಗೆ ಆಗೋಗಿದೆ ಯಾಕಂದ್ರೆ ಎಲ್ಲ ಅವರು ಅವರು ಬಿಸಿ ಇದ್ರಲ್ಲಿ ಇರ್ತಾರೆ ಹಂಗಾಗಿ ಜನವರಿ ಹತ್ತನೇ ತಾರೀಕು ಡೈ ಮಾಡಿ ನೋಡಿ ಇದೊಂದು ಹೊಸ ತರದ ಶರಣ್ ಸರ್ ಕೆರಿಯರ್ ಅಲ್ಲೂ ಇದು ಬೇರೆ ಜಾನರ್ ಸಿನಿಮಾ ಈ ಹಿಂದೆ ಅವತಾರ ಪುರುಷ ಬಂದಿದ್ದು ಬಟ್ ಅದೇ ಬೇರೆ ಬಟ್ ಈ ಚೂಮ್ ಅಂತಾರೆ ಒಂದು ಬೇರೆ ತರದ ಜಾನರ್ ಅಹ್ ಖುಷಿ ಆಗಿದೆ ಎಲ್ರ ಜೊತೆ ಕೆಲಸ ಮಾಡಿ ಶರಣ್ ಸರ್ ಜೊತೆ ಮಾಮೂಲ್ಯದ ನಮ್ಗೆ ಖುಷಿ ದುಃಖ ಅಂತ ಹೇಳಂಗಿಲ್ಲ ಒಂದ್ ರೆಗ್ಯುಲರ್ ಜೋಡಿತಾರ ಆದಿತಿ ಮೇಡಮು ಅವ್ರ ಜೊತೆ ಫಸ್ಟ್ ನಮ್ಮ ಅವನು ಹೇಳ್ದ ಅವನ ಹಿಂದೆ ಒಂದು ಡಲ್ ಇಂಜಿನ್ ಅಂತ ಒಂದು ಮಾಡಿದ್ವಿ ಇದು ಎರಡನೇ ಚಿತ್ರ ಮತ್ತೆ ಮೇಘನಾ ಮೇಡಮ್ ಜೊತೆನು ಫಸ್ಟ್ ಟೈಮು ರಜನಿ ಮೇಡಮ್ ಅವನಿವ ನಮ್ದು ಕಾಂಬಿನೇಷನ್ ಇರಲಿಲ್ಲ ಜಾಸ್ತಿ ಜಾ ಕಾಂಬಿನೇಷನ್ ಇದ್ದಿದೆ ಶರಣ್ ಸರ್ ಅದಿತಿ ಮೇಡಮ್ ಮತ್ತೆ ನಂದು ಅವ್ರಾಗ್ಲೇ ಕಿರಣ್ ಅವ್ರು ಅಲ್ಲ ಸ್ಟೇಜ್ ಮೇಲೆ ಒಗ್ಗಳ್ಬಿಟ್ಟು ಆಮೇಲೆ ನನ್ನ ಮಕ್ಕಳು ಅಂತೆ ನಾನು ಅದೇ ಹಂಗೆ ಸಕಲೇಶ್ ಅವ್ರ ಗಂಡಂದು ಒಂದು ಎಕರೆ ಕಾಫಿ ತೋಟ ಇದೆ ಸೊ ಮಕ್ಳು ಒಂದ್ ಮೇಲೆ ಕೊಡ್ಲೇಬೇಕು ಭಾಗನ ಅದಾದ್ರು ಮಾಡ್ಕೊಳ್ಳೋಣ ದಯಮಾಡಿ ಎಲ್ರು ಜನವರಿ ಹತ್ತನೇ ತಾರೀಕು ಚೂಮಂತರು ಬಿಡುಗಡೆ ಆಗ್ತಿದೆ ದಯವಿಟ್ಟು ನೋಡಿ ತುಂಬಾ ಚೆನ್ನಾಗಿ ಬಂದಿದೆ ಯಾವಾಗ್ಲೇ ಹೇಳ್ತಾ ಇದ್ರು ಅದಿತಿ ಮೇಡಮ್ ನಾನು ಮಗಳು ಹುಟ್ಟದ ಮೇಲೆ ಮೊದಲನೇ ಚಿತ್ರ ಅಂತ ನಮ್ಮ ಪ್ರೊಡ್ಯೂಸರ್ ಅಂದ್ರು ನಮ್ಮ ಮಗಳು ಮೊದಲನೇ ಚಿತ್ರ ಅಂತ ಶುರು ಮಾಡಿದಾಗ ಮಕ್ಳಾಗ್ತೇವೆ ಅಂತ ಇಬ್ಬರಿಗೂ ಗೊತ್ತಿರ್ಲಿಲ್ಲ ಸೊ ಅಷ್ಟು ಲೇಟ್ ಆಯ್ತು ಯಾಕೆಂದ್ರೆ ಕ್ವಾಲಿಟಿ ಮೈಂಟೈನ್ ಮಾಡಕ್ಕೆ ಎಲ್ಲೂ ಸೊ ಆ ಕ್ವಾಲಿಟಿ ಮೈಂಟೈನ್ ಮಾಡಕ್ಕೋಸ್ಕರ ಆಮೇಲೆ ಎಲ್ಲದಕ್ಕೂ ಕೂಡು ಬರ್ಬೇಕು ಅಂತಾರಲ್ಲ ಅದೇ ಇಲ್ಲಿ ದೇವತ್ ಪಿಕ್ಚರ್ ಅಂತ ಚುಮಂತು ಅಂತೀವಿ ಹೊಟ್ಟಂತ ಹಿಂದೆ ಆಂಜನೇಯ ಫೋಟೋ ಕಾಣಿಸ್ತಾ ಇದೆ ಆಂಜನೇಯನೂ ಇದೆ ಬಟ್ ಆ ಇಲ್ಲ ಇಲ್ಲಿ ದೇವರ ಆಶೀರ್ವಾದನೂ ಇದೆ ಅದಕ್ಕೆ ಎಲ್ಲದಕ್ಕೂ ಏನೇ ಮಾಡ್ಬೇಕಾದ್ರೂ ಕಾಲ ಕೂಡ ಬರ್ಬೇಕು ಅಂತಾರಲ್ಲ ಸೊ ಹಂಗಾಗಿ ಸಾವಿರದ ಇಪ್ಪತ್ತು ಇಪ್ಪತ್ತೈದು ಜನವರಿ ಹತ್ತನೇ ತಾರೀಕು ಚುಮಂತರ್ ಬರ್ತಾ ಇದೆ ದಯಮಾಡಿ ಎಲ್ರು ನೋಡಿ ಹರಿಸಿ ಆಶೀರ್ವಾದ ಥ್ಯಾಂಕ್ ಯು ಇನ್ನು ಈ ಒಂದು ಚಿತ್ರ ಎಸ್ ಎಸ್ ಟಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ